Hi friends, welcome back to my channel. ಸ್ನೇಹಿತರೆ, ವೈಟ್ ಬಟ್ಟೆಗಳಿಗೆ ಬಿಳಿ ಬಟ್ಟೆಗಳಿಗೆ ಏನಾದರೂ ಕಲೆ ತಾಗಿದ್ರೆ ಬೇಗ ಹೋಗಲ್ಲ, ಮಿಷಿನಲ್ಲಂತೂ ಕಲೆಗಳು ಹೋಗೋದೇ ಇಲ್ಲ. ಬಿಳಿ ಬಟ್ಟೆಗಳು ಬಳಸ್ತಾ ಬಳಸ್ತಾ ಅದರ ಡಲ್ನೆಸ್ಸು ಕಾಣ್ತಾ ಇರುತ್ತೆ, ಶುಭ್ರ ಆಗಿರಲ್ಲ, ಆಫ್ ವೈಟ್ ಆಗಿರುತ್ತೆ. ಅದನ್ನು ಬಳಸಲಿಕ್ಕೆ, ಅದನ್ನು ಹಾಕ್ಕೊಳ್ಳಿಕ್ಕೆ ನಮಗೆ ಬೇಜಾರಾಗತ್ತೆ, ಬೇಸರ ಪಡ್ತೇವೆ. ಇವತ್ತಿನ ವಿಡಿಯೋದಲ್ಲಿ ಬಿಳಿ ಬಟ್ಟೆಗಳನ್ನು ಚಕ ಚಕ್ ಅಂತ ಬಿಳಿಪಡಿಸಲಿಕ್ಕೆ, ಶುಭ್ರಪಡಿಸಲಿಕ್ಕೆ ಟ್ಯಾಬ್ಲೆಟ್ಸ್ಗಳನ್ನು ಮನೆಯಲ್ಲೇ ಯಾವ ರೀತಿ ತಯಾರಿಸ್ಕೊಳ್ಬೋದು ಅಂತ ನೋಡೋಣ. ಹಾಗೆ ನೀವು ಇದನ್ನು 5 ರೂಪಾಯಿ 10 ರೂಪಾಯಿ ಒಳಗಡೆ ಟ್ಯಾಬ್ಲೆಟ್ಸ್ಗಳನ್ನು ಮಾಡ್ಕೊಳ್ಬೋದು. ಹಾಗೆ ಇದನ್ನು ವಾಷಿಂಗ್ ಮಷೀನಲ್ಲಿಯೂ ಕೂಡ ಹಾಕಿದರೆ ಬಟ್ಟೆಗಳು ಎಷ್ಟು ಚಕ ಚಕ್ ಅಂತ ಹೊಳೆಯುತ್ತೆ, ಫುಲ್ಲು ವೈಟ್ ಆಗತ್ತೆ. ಬನ್ನಿ ಹಾಗಿದ್ರೆ ಈ ಟ್ಯಾಬ್ಲೆಟ್ಸ್ಗಳನ್ನು ಹೇಗೆ ತಯಾರಿಸೋದು, ಹೇಗೆ ಬಳಸೋದು ಅಂತ ನೋಡೋಣ. ಪಾತ್ರೆಯಲ್ಲಿ 1.5 ಕಪ್ನಷ್ಟು ಬೇಕಿಂಗ್ ಸೋಡಾವನ್ನು ಹಾಕ್ಕೊಳ್ಳಿ, ಅಡುಗೆ ಸೋಡಾ. ಇದ್ರ ಜೊತೆಗೆ 2 ಚಮಚದಷ್ಟು ಬೋರೆಕ್ಸ್ ಪುಡಿಯನ್ನು ಹಾಕ್ಕೊಳ್ಳಿ. ಬೋರೆಕ್ಸ್ ಪುಡಿ ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ. ಒಂದು ವೇಳೆ ಬೋರೆಕ್ಸ್ ಪುಡಿ ನಿಮಗೆ ಸಿಗದೇ ಇದ್ದರೆ ನೀವು ಈನೋವನ್ನು ಬಳಸ್ಕೊಳ್ಬೋದು. ಈನೋ ಸ್ಯಾಚೆಟ್ ಬರುತ್ತಲ್ವ, ಅದನ್ನು 2 ಚಮಚದಷ್ಟು ಬಳಕೆ ಮಾಡ್ಕೊಳ್ಬೋದು. ಹಾಗೆ 2 ಚಮಚದಷ್ಟು ರಿನ್ ಆಲವನ್ನು ಹಾಕಬೇಕಾಗತ್ತೆ. ರಿನ್ ಆಲ ಸಿಗದೇ ಇದ್ದರೆ ಬೇರೆ ಯಾವುದೇ ಆಲ ಬೇಕಾದರೂ ಹಾಕ್ಬೋದು ನೀವು. ಹಾಗೆ 1 ಚಮಚದಷ್ಟು ಹೈಡ್ರೋಜನ್ ಪೆರಾಕ್ಸೈಡನ್ನು ಹಾಕಬೇಕಾಗತ್ತೆ. ಈ ಹೈಡ್ರೋಜನ್ ಪೆರಾಕ್ಸೈಡ್ ನಿಮಗೆ ಯಾವುದೇ ಮೆಡಿಕಲಲ್ಲಿ ಸಿಗುತ್ತೆ. ಹಾಗೆ ಇದು 30 ರೂಪಾಯಿಗೆ ಒಂದು ಬಾಟಲ್ ಸಿಗುತ್ತೆ. ಹಲವಾರು ಕ್ಲೀನಿಂಗ್ಗಳಲ್ಲಿ ಹಾಗೆ ಬಟ್ಟೆ ಮೇಲೆ ಕಲೆ ಆದರೂ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಇದರಿಂದ. ಹಾಗೆ ತುಂಬ ಲಿಕ್ವಿಡಿ ಮಾಡ್ಕೊಳ್ಬೇಡಿ, ತುಂಬ ಸ್ವಲ್ಪ ಲಿಕ್ವಿಡ್ ಜಾಸ್ತಿ ಆದರೆ ಇದು ಸರಿಯಾಗಿ ಬೈಂಡ್ ಆಗಲ್ಲ, ಕಟ್ಕೊಳ್ಳಿಕ್ಕಾಗಲ್ಲ. ಹಾಗಾಗಿ ಕಡಿಮೆ ಬಳಸ್ಕೊಳ್ಳಿ. ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡಿಬಿಟ್ಟು ಈ ರೀತಿಯಲ್ಲಿ ಟ್ಯಾಬ್ಲೆಟ್ಸ್ಗಳನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಇದನ್ನು ಒಣಗಿಸಿದಾಗ ಅಥವಾ ಗಾಳಿಗೆ ಆರಲಿಕ್ಕೆ ಬಿಟ್ಟಾಗ ಚೆನ್ನಾಗಿ ಒಣಗೋಗತ್ತೆ. ಆಮೇಲೆ ನೀವು ಬೇಕಿದ್ದರೆ ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡ್ಕೊಳ್ಬೋದು. ಸೊ ನೀವು ವಾಷಿಂಗ್ ಮಷೀನಲ್ಲಿ ಹಾಕುವಾಗ ಒಂದು ಟ್ಯಾಬ್ಲೆಟನ್ನು ಹಾಕಿಬಿಟ್ಟು ನೀವು ನಾರ್ಮಲ್ ಸೋಪ್ ಪುಡಿ ಅಥವಾ ಲಿಕ್ವಿಡ್ ಸೋಪನ್ನು ಹಾಕ್ತಿರಲ್ವ, ಆ ರೀತಿಯಾಗಿ ಹಾಕಿಬಿಟ್ಟು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ವೈಟ್ ಬಟ್ಟೆಗಳು ಪೂರ್ತಿ ವೈಟ್ ಆಗುತ್ತೆ. ಟೀ ಶರ್ಟ್ ಮೇಲೆ ನೋಡಿ ಅರಿಶಿಣದ ಕಲೆ ಆಗಿದೆ, ಪೆನ್ನಿನ ಕಲೆ ಆಗಿದೆ. ಇದನ್ನು ನಾನು ಹಚ್ಚಿದ ತಕ್ಷಣ ಇದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಸ್ವಲ್ಪ ತಿಕ್ಕಿದ್ರೂ ಸಹ ಇದು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅರಿಶಿಣದ ಕಲೆಗಳು ತುಂಬ ಹಾರ್ಡಾಗಿರುತ್ತೆ. ತುಂಬ ವರ್ಷಗಳಿಂದ ಇರುವಂತಹ ಅರಿಶಿಣದ ಕಲೆಗಳು ಬೇಗ ಹೋಗಲ್ಲ. ಹಾಗಾಗಿ ಸ್ವಲ್ಪ ಲಿಕ್ವಿಡ್ ಆಲವನ್ನು ಅದ್ರ ಮೇಲೆ ಸ್ವಲ್ಪ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೀವು ನೋಡ್ಬೋದು ಟೀ ಶರ್ಟ್ ಯಾವ ಕಲರಲ್ಲಿತ್ತು, ಹೇಗಾಗಿದೆ ಅಂತ. ಮಕ್ಕಳ ಬಟ್ಟೆಗಳಲ್ಲಿ ಬೇಗ ಕಲೆ ಆಗುತ್ತೆ, ಹಾಗೆ ಬೇಗ ಹೋಗಲ್ಲ. ನಾವು ತುಂಬ ಸಾರಿ ತಿಕ್ಕಬೇಕಾಗತ್ತೆ, ತಿಕ್ಕಿ ತಿಕ್ಕಿ ಬಟ್ಟೆ ಹರಿದೋಗುತ್ತೆ, ಹಾಗೆ ಬಟ್ಟೆ ಡ್ಯಾಮೇಜ್ ಆಗುತ್ತೆ. ಹಾಗಾಗಿ ನೀವು ಈ ರೀತಿಯ ಟ್ಯಾಬ್ಲೆಟ್ಸ್ಗಳನ್ನು ಬಳಸಿದರೆ ಖಂಡಿತವಾಗ್ಲೂ ವೈಟ್ ಬಟ್ಟೆಗಳು ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಟ್ಟು ಶುಭ್ರ ಆಗುತ್ತೆ. ಹಾಗೆ ಈ ಟ್ಯಾಬ್ಲೆಟ್ಸ್ಗಳನ್ನು ವೈಟ್ ಬಟ್ಟೆಗಷ್ಟೇ ಬಳಸಬೇಕು, ಬೇರೆ ಯಾವ ಬಟ್ಟೆಗೂ ಬಳಸಬಾರ್ದು. ಬೇರೆ ಬಟ್ಟೆಗಳಿಗೆ ಬಳಸಿದರೆ ಬ್ಲೀಚಾಗಿ ಹೋಗುತ್ತೆ. ಹಾಗಾಗಿ ವೈಟ್ ಬಟ್ಟೆಗಳಿಗಷ್ಟೇ ಇದನ್ನು ಬಳಸಬೇಕು. ತುಂಬ ಜಾಸ್ತಿ ಬಟ್ಟೆ ಇದ್ದರೆ 2 ಟ್ಯಾಬ್ಲೆಟನ್ನು ಹಾಕ್ಬೋದು. ಸ್ವಲ್ಪ ಬಟ್ಟೆ ಇದ್ದಾಗ ಒಂದು ಟ್ಯಾಬ್ಲೆಟನ್ನು ನೀವು ಹಾಕ್ಬೋದು. ಸೊ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆದಷ್ಟು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.